ನೆಕ್ಸ್ಟ್ ವೀಕಲ್ಲಿ ರೆಡಿ ಆಗುತ್ತೆ.
ರೀ, ನಮ್ಮ ಕಾಲದಲ್ಲಿ ನಾನು ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲಸ ಸೇರಿಕೊಂಡು ದೇಶ ಸುತ್ತಬೇಕು ಅಂತ ಏನೇನೋ ಆಸೆ ಇಟ್ಕೊಂಡಿದ್ದೆ. ನಾನು ಹಣೆ ಬರದಲ್ಲಿ ಅದು ಯಾವುದೂ ಬರ್ದಿಲ್ಲ ಅನಿಸುತ್ತೆ. ಆದರೆ ಈಗ ನಮ್ಮ ಮಗಳನ್ನ ನೋಡಿದ್ರೆ ನಂಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ?
ಹೌದು ಕಣೆ, ಇರೋದು ಒಬ್ಬಳೇ ಹೆಣ್ಮಗಳು. ನಿನಗೆ ಹೆಣ್ಮಗಳು ಹುಟ್ಟಿದಾಳೆ, ಏನು ಉದ್ಧಾರ ಆಗ್ತೀಯೋ ಅಂತ ಹೇಳಿದವ್ರು ಎಷ್ಟೋ ಜನ. ಆದರೆ ಇವತ್ತು ನಾವು ಸುಖವಾಗಿ, ನೆಮ್ಮದಿಯಾಗಿ, ಸಂತೋಷವಾಗಿದ್ದೀವಿ ಅಂದರೆ ಅದಕ್ಕೆ ಕಾರಣನೇ ನಮ್ಮ ಮಗಳು. ನಮಗೆ ಗಂಡು ಮಗು ಇದ್ದಿದ್ರು ಇಷ್ಟು ಚೆನ್ನಾಗಿ ನೋಡ್ಕೋತಿರ್ಲಿಲ್ಲ ಅನ್ಸುತ್ತೆ, ಅಲ್ವೇನೆ?
ಅಪ್ಪ, ಗಂಡು ಹೆಣ್ಣು ಅಂತೆಲ್ಲ ಯಾಕಪ್ಪ ಮಾತಾಡ್ತೀರಾ? ಕೇಂದ್ರ ಸರ್ಕಾರದ ಸಹಾಯದಿಂದ ಎಜುಕೇಷನ್ ಲೋನ್ ತಗೊಂಡು ಒಂದು ಒಳ್ಳೆ ಕಾಲೇಜಲ್ಲಿ ಚೆನ್ನಾಗಿ ಓದಿ ಇವಾಗ ಕೆಲ್ಸಕ್ಕೆ ಕೂಡ ಸೇರಾಗಿದೆ. ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋ ಶಕ್ತಿ ನನಗಿದೆ ಅಪ್ಪ. ನೀವೇನೇನು ಆಸೆ ಪಡ್ತೀರೋ ಅದನ್ನೆಲ್ಲ ನೆರವೇರಿಸ್ತೀನಿ.
ಮಗಳೇ, ಅಮ್ಮನಿಗೆ ಅಯೋಧ್ಯ ಮತ್ತು ಕಾಶಿ ಯಾತ್ರೆ ಮಾಡಬೇಕು ಅನ್ನೋ ಆಸೆ ಇದೆ. ಆದರೆ ಅಷ್ಟು ದೂರ ಎಲ್ಲ ನಮಗೆ ಬಸ್ಸಲ್ಲಿ ಓಡಾಡೋಕ್ಕಾಗಲ್ಲಮ್ಮ. ಅದು ಎಷ್ಟು ದೂರ ಇದೆಯೋ, ಅದು ಎಷ್ಟು ಖರ್ಚಾಗುತ್ತೋ ಏನೋ. ಅದು ನಮ್ಮಂಥ ಬಡ ಮಧ್ಯಮ ವರ್ಗದವರ ಕನಸಷ್ಟೇ. ನಾನು ಜೀವಂತವಾಗಿರೋದ್ರೊಳಗಡೆ ಅಮ್ಮನ್ನ ಒಂದ್ಸತಿ ಅಲ್ಲೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಸುತ್ತಾಡಿಸ್ಕೊಂಡು ದರ್ಶನ ಮಾಡಿಸ್ಕೊಂಡು ಬಂದ್ಬಿಡಮ್ಮ, ಅಷ್ಟು ಸಾಕು.
ಅಪ್ಪ, ಅಮ್ಮ, ರೆಡಿಯಾಗಿ ಮುಂದಿನ ವಾರನೇ ನಿಮ್ಮನ್ನು ಅಯೋಧ್ಯೆ ಕರ್ಕೊಂಡು ಹೋಗ್ತೀನಿ.
ಮಗಳೇ, ಏನು ಹೇಳ್ತಿದೀಯಾ? ಇದು ಕನ್ಸಲ್ಲ ತಾನೇ? ಅಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತೆ? ಅದು ಹೇಗೆ ಸಾಧ್ಯ?
ಅಪ್ಪ, ಅಮ್ಮ, ಇದು ಮೋದಿ ಯುಗ. ಅವ್ರ ಅಧಿಕಾರಕ್ಕೆ ಬಂದಮೇಲೆ ಒಂದು ಕ್ರಾಂತಿನೇ ಆಯಿತು ಅಂದ್ರೂ ತಪ್ಪೇನಿಲ್ಲ. ಈಗ ಪ್ರತಿ ಸಿಟಿಲೂ ಏರ್ಪೋರ್ಟ್ ಇದೆ. ಅಲ್ಲದೆ ವಿಮಾನಯಾನ ಅಷ್ಟೇನು ದುಬಾರಿ ಏನಲ್ಲ, ಬಸ್ಸಲ್ಲಿ ಹೋಗಿ ಬಂದಷ್ಟೇ ಸುಲಭ. ನಡೀರಿ, ನಿಮ್ಮನ್ನು 3 ದಿನದಲ್ಲಿ ಕಾಶಿ, ಅಯೋಧ್ಯೆ ಜೊತೆಗೆ ಇಡೀ ದೇಶನೇ ಸುತ್ತಿಸ್ಕೊಂಬರ್ತೀನಿ.
ಹಾಗಾದರೆ ಇದೆಲ್ಲ ಆಗಿರೋದು ಮೋದಿಯಿಂದ. ಮೋದಿ ಇದ್ರೆ ಎಲ್ಲವೂ ಸಾಧ್ಯ.
ಹೌದು ಕಣೆ, ಮೋದಿ ಇದ್ರೆ ಎಲ್ಲವೂ ಸಾಧ್ಯ.
ಕಮಲದ ಬಟನ್ ಒತ್ತಿ ಬಿಜೆಪಿಯನ್ನು ಗೆಲ್ಲಿಸಿ.